Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಏನಪ್ಪ ಅಂತಂದರೆ ನಿಮಗೆ ಡಾಕ್ಟ್ರಿಗೆ ತೋರಿಸಿದ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂತಂದ್ರೂ, ಏನು ಇಲ್ ಹೆಲ್ತ್ ಇಶ್ಯೂಸ್ ಇಲ್ಲ ಅಂತಂದ್ರೂ ನಿಮಗೆ ಮಗು ಆಗ್ತಾ ಇಲ್ವಾ? ಅದಕ್ಕೆ ನಾವು ಏನು ಮಾಡಬೇಕಾಗುತ್ತೆ? ಈಗ ಫಾರ್ ಎಕ್ಸಾಂಪಲ್ ಮೆಡಿಕಲ್ ಫೀಲ್ಡಲ್ಲಿ ನಮಗೆ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಇಲ್ಲ, ಸೊ ಅಂದರೂ ನಮಗೆ ಮಗು ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ, ಏನು ಅದರಿಂದ ಅಂದರೆ ಮಗು ಆಗದೆ ಇರೋದಕ್ಕೆ ನಾವು ನೆಕ್ಸ್ಟು ಏನು ಮಾಡಬಹುದು? ಈಗ ಮೆಡಿಕಲ್ ಫೀಲ್ಡಲ್ಲಿ ನಿಮಗೆ ಎಲ್ಲ ನಾರ್ಮಲಾಗಿದೆ ಅಂತಂದರೆ ನೆಕ್ಸ್ಟು ನಾವು ಏನು ಮಾಡಬೇಕು, ಯಾವ ರೀತಿ ಮಾಡಿದ್ರೆ ನಮಗೆ ಮಗು ಆಗುತ್ತೆ, ಎಲ್ಲನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವ ದೇವ್ರ ಹತ್ರ ಹೋದರೆ ನಿಮಗೆ ಬೇಗನೆ ಮಗು ಆಗುತ್ತೆ ಅಂತೆಲ್ಲ ಹೇಳ್ತೀನಿ ನಾನು ಈ ವಿಡಿಯೋದಲ್ಲಿ, ಓಕೆನಾ? ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಅಂತ ಹೇಳ್ತಾ ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಾನು ಲಾಸ್ಟು ಒಂದು ವಿಡಿಯೋದಲ್ಲಿ ನಿಮಗೆ ಗಂಡು ಮಗು ಆಗಬೇಕು ಅಂತಂದರೆ ನೀವು ಈ ರೀತಿ ಈ ದೇವರ ಬಳಿ ಹರಕೆ ಮಾಡ್ಕೊಳ್ಳಿ ಅಂತ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೆ, ಓಕೆನಾ? ಹಾಗೆಯೇ ಮಗು ಆಗಬೇಕು ಅಂತಂದ್ರೂ ನೀವು ಯಾವ ದೇವ್ರನ್ನ ಪೂಜಿಸಿದ್ರೆ ಮಗು ಆಗುತ್ತೆ ಅಂತ ಎಲ್ಲ ನಾನು ಒಂದು ವಿಡಿಯೋ ಮಾಡಿ ಎರಡು ವಿಡಿಯೋಸ್ ನಾನು ಅದನ್ನು ಶೇರ್ ಮಾಡಿದ್ದೀನಿ, ಓಕೆನಾ? ಸೊ ನೋಡದೇ ಇರೋರು ಅದನ್ನು ಚೆಕ್ ಮಾಡ್ಕೊಳ್ಳಿ ಬೇಕಾದರೆ. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಗೈಸ್, ಅದು ಬಂದು ನಮಗೆ ಏನಾದರೂ ವಿಘ್ನಗಳಾಗ್ತಾ ಇದೆ ಅಂತಂದರೆ ನಾವು ಮೊದಲಿಗೆ ವಿಘ್ನ ನಿವಾರಕ ಅಂದರೆ ಗಣಪತಿನ ಪೂಜೆ ಮಾಡಿದ್ರೆ ನಮಗೆ ಗಂಡು ಮಗು ಬೇಕು ಅಂತ ನಾವು ಕೇಳಿಕೊಂಡು ಪೂಜೆ ಮಾಡಿದ್ರೆ, ಆ ವ್ರತನ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಗಂಡು ಮಗುನೇ ಆಗುತ್ತೆ ಅಲ್ವಾ? ಸೊ ಹಾಗೆಯೇ ನಮಗೆ ಮಗು ಯಾವುದಾದ್ರೂ ಪರವಾಗಿಲ್ಲ ಕಣಪ್ಪ, ನಮಗೆ ಮಗು ಬೇಕು ಅಂತ ಅಂದ್ಬಿಟ್ಟು ನೀವು ಅದೇ ಅದೇ ವ್ರತನ ಮಾಡೋದು ಮಾಡಿದ್ರೆ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಮಗು ಆಗೇ ಆಗುತ್ತೆ, ಓಕೆನಾ? ಆ ವಿಡಿಯೋದಲ್ಲಿ ನಾನು ಯಾವ ರೀತಿ ವ್ರತನ ಮಾಡಬೇಕು ಅಂತ ನಿಮಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಓಕೆನಾ? ಸೊ ಆ ವ್ರತನ ನಾವು ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅಂತ ನಾನು ನಿಮಗೆ ಹೇಳಿದ್ದೆ, ಆಯಿತಾ? ಹನ್ನೊಂದು ದಿನದ ವ್ರತ ಅದು, ಅದನ್ನು ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅಂತ ಹೇಳಿದ್ದೆ. ಯಾಕಂದರೆ ನಾನು ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ದೇವಸ್ಥಾನಕ್ಕೆ ಹೋಗಿ ಮಾಡಿದ್ದು. ಹಾಗಾಗಿ ನನಗೆ ದೇವರು ನನಗೆ ಮಗು ಆಗ್ತಾ ಇರಲಿಲ್ಲ, ತುಂಬಾ ನಾನು ಕೂಡ ಟ್ರೈ ಮಾಡ್ತಾಯಿದ್ವಿ, ಅಂದರೂ ಕೂಡ ನಮಗೆ ಮಗು ಆಗ್ತಾ ಇರಲಿಲ್ಲ. ನಾನು ಅದು ವ್ರತ ಎಲ್ಲ ಮಾಡಿದ್ಮೇಲೆ ನನಗೆ pregnancy ಕನ್ಫರ್ಮ್ ಆಯಿತು. ಹಾಗೆಯೇ ನನಗೆ ಗಂಡು ಮಗುನೇ ಬೇಕು ಅಂತ ನಾನು ದೇವ್ರ ಹತ್ರ ಆ ಥರ ಆ ವ್ರತನ ಮಾಡಿದ್ಮೇಲೆ ನನಗೆ ಗಂಡು ಮಗುನೇ ಹುಟ್ಟಿದ್ದು, ಓಕೆನಾ? ಸೊ ಹಾಗಾಗಿ ಅದನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಮಾಡಬೇಕಾ, ಮನೆಯಲ್ಲಿ ಮಾಡಿ ಮಾಡಬಹುದಾ ಅಂತ ನನಗೆ ಒಬ್ಬರು ಕ್ವಶನ್ ಮಾಡಿದರು. ಯಾವಾಗ ಅಂದರೆ ಒಂದು ಅಂದರೆ ಹಳೆ ವಿಡಿಯೋ ಒಂದು ಹಾಕಿದೆ, ಅದಕ್ಕೆ ಒಂದು comment ಮಾಡಿದರು, ನಮ್ಮ ಮನೆ ನಿಯರ್ ಹತ್ರ ನನಗೆ ಟೆಂಪಲ್ ಇಲ್ಲ, ಈ ಥರ ಹೋಗಿ ಮಾಡ್ಬೋದಾ ಅಂತ ಕೇಳಿದರು. ನಾನು ಇಲ್ಲ, ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅಂತ ಹೇಳಿದ್ದೆ. ಫಾರ್ ಎಕ್ಸಾಂಪಲ್ ಇವಾಗ ಏನಾಯಿತು ಅಂತ ಹೇಳ್ತೀನಿ ನಿಮಗೆ. ನನ್ನ ಫ್ರೆಂಡ್ ಇದ್ದಾಳೆ, ಓಕೆನಾ? ನನ್ನ ಫ್ರೆಂಡ್ ಅವಳಿಗೂ ಕೂಡ ಇದೇ ರೀತಿ ಪ್ರಾಬ್ಲಮ್ ಆಗ್ತಾಯಿತ್ತು, ಮಗು ಆಗ್ತಾ ಇರಲಿಲ್ಲ. ಸೊ ಅವಳು ಬಂದು ಬೇರೆ ಹಳ್ಳಿಲಿರೋದವಳು, ಸರಿನಾ? ಸೊ ಅವರ ಮನೆ ನಿಯರು ಯಾವುದೇ ರೀತಿ ಗಣಪತಿ ಟೆಂಪಲ್ ಇಲ್ಲ. ಹಾಗಾಗಿ ನಾನು ಅವಳಿಗೆ ಇದನ್ನು ಹೇಳಿದ್ದೆ, ಈ ಥರ ಪೂಜೆ ಮಾಡು, ನಿಜವಾಗ್ಲೂ ನಿನಗೆ ಮಗು ಆಗೇ ಆಗುತ್ತೆ, ತಲೆಗೆಡಿಸ್ಕೊಂಬೇಡ ಅಂತ ನಾನು ಹೇಳಿದ್ದೆ ಅವಳಿಗೆ. ಅವಳೇನು ಮಾಡೋದು, ನಿಯರ್ ಯಾವುದು ಟೆಂಪಲ್ ಇಲ್ಲ ಕಣೆ, ನನಗೆ ಸ್ವಲ್ಪ ದೂರ ಹೋಗಬೇಕು, ಏನು ಮಾಡೋದು, ಮನೇಲೇ ಮಾಡ್ಬೋದಾ ಅಂತ ಕೇಳಿದ್ಲು. ಮನೇಲಿ ಗೊತ್ತಿಲ್ಲ ಕಣೆ, ಯಾಕಂದರೆ ನಾನು ಮನೇಲೆಲ್ಲ ಮಾಡಿಲ್ಲ, ನಾನು ಟೆಂಪಲ್ಗೆ ಹೋಗ್ಬಿಟ್ಟು ಮಾಡಿರೋದ್ರಿಂದ ನನಗೆ ಮನೇಲಿ ಮಾಡಿದ್ರೆ ಏನೋ ಅದು ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ದೆ. ಅವಳು ನೋಡೋಣ ಬಿಡು, ನಾನು ಮನೇಲಿ ಮಾಡ್ತೀನಿ ಆ ಥರ, ಬೇಕಾದ್ರೆ ಲಾಸ್ಟ್ ಡೇ ಬೇಕಾದರೆ ನಾನು ಲೆವೆಂತ್ ಡೇಗೆ ಟೆಂಪಲ್ಗೆ ಹೋಗ್ತೀನಿ, ನಾನು ಹೋಗ್ಬಿಟ್ಟು ಪೂಜೆ ಮಾಡಿಸ್ತೀನಿ ಅಂತ ಹೇಳಿದ್ದು ನನಗೆ. ಓಕೆ ಆಯಿತು ಮಾಡು, ಟ್ರೈ ಮಾಡು ಅಂತ ನಾನು ಅವಳಿಗೆ ಹೇಳಿದ್ದೆ, ಓಕೆನಾ? ಸೊ ಅವಳೇನು ಮಾಡಿದ್ಲು, ಆ ಥರ ಮನೆಯಲ್ಲೇ ಲೆವೆನ್ ಡೇಸ್ ಪೂಜೆನ ಮಾಡಿದ್ಲು, ಓಕೆನಾ? ನಾನು ಅದರಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇದರಲ್ಲೂ ಕೂಡ ಒಂದು ಸಲ ಹೇಳ್ಬಿಡ್ತೀನಿ ಯಾವ ರೀತಿ ಆ ವ್ರತನ ಮಾಡೋದು ಅಂತ. ಯಾಕಂದರೆ ಈ ವಿಡಿಯೋನ ಹೊಸ್ದಾಗಿ ಯಾರು ನೋಡ್ತಾ ಇರ್ತಾರಲ್ವ, ಹಾಗಾಗಿ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಏನಿಲ್ಲ ಗಾಯ್ಸ್, ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಆಯಿತಾ, ಹಿಂದಿನ ದಿನವೇ ನಿಮ್ಮ ಮನೆಯವ್ರಿಗೆಲ್ಲ ಹೇಳಿಬಿಡಿ, ನನ್ನನ್ನು ಬೆಳಗ್ಗೆ ಯಾರೂ ಮಾತಾಡಿಸ್ಬೇಡಿ ಅಂತ, ಆಯಿತಾ? ನೀವು ಫಸ್ಟು ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಯಾರ ಜೊತೆನೂ ಮಾತಾಡೋ ಹಾಗಿಲ್ಲ. ನೀವು ದೇವ್ರ ಹತ್ರನೇ, ದೇವ್ರ ಮುಂದೆ ನಿಂತ್ಕೊಂಡು ದೇವ್ರನ್ನೇ ಮಾತಾಡಿಸ್ಬೇಕು. ನೀವೇನಾದರೂ ಅಂದರೆ ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ತೀನಿ ಅನ್ನೋರಿದ್ದರೆ ನೀವು ಆರಾಮಾಗಿ ಹೋಗ್ಬಿಟ್ಟು ಅಲ್ಲಿ ಪೂಜಾರಿ ಇರ್ತಾರಲ್ಲ ಅವ್ರನ್ನ ಬೇಕಾದ್ರೆ ಮಾತಾಡಿಸ್ಬೋದು, ಇನ್ನು ಯಾರನ್ನೇ ಯಾರನ್ನು ನೀವು ಮಾತಾಡಿಸೋ ಹಾಗಿಲ್ಲ, ಓಕೆನಾ? ಮನೇಲೂ ಅಷ್ಟೇ, ಮನೇಲಿ ಮಾಡ್ತೀನಿ ಅನ್ನೋರು ಏನು ಮಾಡಿ ಗೊತ್ತಾ, ಬೆಳಿಗ್ಗೆ ಎದ್ದ ತಕ್ಷಣ ಮನೆ ಕಸ ಎಲ್ಲ ಗೂಡಿಸಿ ಒರೆಸಿ ಬ ಸ್ನಾನ ಎಲ್ಲ ಮಾಡಿಕೊಂಡು ಇಪ್ಪತ್ತ ಒಂದು ಗರ್ಕೆ ತಗೊಳ್ಳಿ, ಸರಿನಾ? ಅದಕ್ಕೆ ಎರಡು ಎಲೆ ಮತ್ತು ಅಡಿಕೆ ಬರುತ್ತಲ್ಲ ಅಡಿಕೆ, ಒಂದು ಹೂವು, ಯಾವುದಾದ್ರೂ ಓಕೆ ಹೂವು, ಸರಿನಾ? ಹೂವು, ಒಂದು ರೂಪಾಯಿ ಕಾಯಿನು, ಒಂದು ಬಾಳೆಹಣ್ಣು, ಇಷ್ಟೇ ಆಯಿತಾ? ಒಂದು ಬಾಳೆಹಣ್ಣು ತೊಗೊಳ್ಳಿ, ಒಂದು ರೂಪಾಯಿ ಕಾಯಿನ್ ತೊಗೊಳ್ಳಿ, ಹೂವು ತೊಗೊಳ್ಳಿ, ಎಲೆ ತೊಗೊಳ್ಳಿ, ಅಡಿಕೆ ತೊಗೊಳ್ಳಿ, ಇಪ್ಪತ್ತ ಒಂದು ಗರ್ಕೆ ತೊಗೊಳ್ಳಿ. ಎಲ್ಲನೂ ನೀವು ಕೈಯಲ್ಲಿ ಈ ಥರ ಜೋಡಿಸಿ ಇಟ್ಕೊಂಡು ದೇವರು ವಿಗ್ರಹಕ್ಕೆಲ್ಲ ಪೂಜೆ ಮಾಡಿ ಫಸ್ಟು, ಸರಿನಾ? ಅರ್ಶಿನ ಕುಂಕುಮ ಎಲ್ಲ ಹಾಕಿ ಹೂವೆಲ್ಲ ಮುಡಿಸಿ ದೇವರಿಗೆ ದೀಪ ಎಲ್ಲ ಹಚ್ಚಿಬಿಟ್ಟು ಅದನ್ನು ನೀವು ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ನಿಮಗೆ ಎರಡು ಕೈಲೂ ಎಲ್ಲನೂ ಸೇರಿಸಿ ಹಿಂಗೆ ಹಿಡ್ಕೊಳ್ಳಿ. ಹಿಡ್ಕೊಂಬಿಟ್ಟು ನಿಮ್ಗೆ ಏನು ಬೇಕು ವರ ಅದನ್ನು, ಈಗ ಮಗು ಆಗ್ತಲ್ಲ ಅಲ್ವಾ ನಿಮಗೆ, ದೇವರೇ ಈ ಥರ ನಾನು ಹನ್ನೊಂದು ದಿನದ್ದು ವ್ರತ ಮಾಡ್ತೀನಿ, ನಮ್ಮ ಅಂದರೆ ನಿಮ್ಮ ಮನೆ ಹತ್ರ ಟೆಂಪಲ್ ಇಲ್ಲ ಅನ್ನೋರು, ಟೆಂಪಲ್ ಇದ್ದರೆ ನೀವು ಕಂಪಲ್ಸರಿ ಟೆಂಪಲ್ಗೆ ಹೋಗಲೇಬೇಕಾಗತ್ತೆ, ಹೋಗೋಕ್ಕಾಗಲ್ಲ ಟೆಂಪಲ್ಗೆ ತುಂಬ ದೂರ ಇದೆ ಅನ್ನೋರು ಇದನ್ನು ನೀವು ಮನೇಲಿ ಟ್ರೈ ಮಾಡಿ, ಸರಿನಾ? ಇಟ್ಕೊಂಡು ನನಗೆ ಈ ಥರ ಮಗು ಬೇಕಪ್ಪ, ನಿಮಗೆ ಗಂಡು ಮಗು ಬೇಕು ಅಂತಂದರೆ ಈ ಥರ ನನಗೆ ಗಂಡು ಮಗುನೇ ಬೇಕು, ನಿನ್ನ ಥರನೇ ಒಂದು ಪುಟ್ಟ ಗಣಪ ನಮ್ಮ ಮನೆಗೆ ಬರಲಿ ಅಂತ ಕೇಳಿಕೊಂಡು ನೀವು ಲಾಸ್ಟ್ ಡೇ ಹನ್ನೊಂದು ದಿನ ನೀವು ಮನೇಲಿ ಮತ್ತೆ ಎಲ್ಲ ಪೂಜೆ ಮಾಡಿಬಿಟ್ಟು ಫುಲ್ಲು ಅದನ್ನು ದೇವ್ರ ಮುಂದೆ ಇಡಿ. ಇಟ್ಬಿಟ್ಟು ಆಮೇಲೆ ಗಂಧದ ಕಡಿ ಎಲ್ಲ ಹಚ್ಬಿಟ್ಟು ದೇವರಿಗೆ ಫಸ್ಟು ಗಂಧದ ಕಡಿ ಎಲ್ಲ ಹಚ್ಚಿ ಪೂಜೆ ಮಾಡಿ ಆಮೇಲೆ ಅದನ್ನು ಹಿಡ್ಕೊಂಡು ಬೇಡ್ಕೊಂಡು ದೇವ್ರ ಮುಂದೆ ಅದನ್ನು ಇಡಿ, ಸರಿನಾ? ಇಟ್ಬಿಟ್ಟು ಲೆವೆನ್ ಡೇಸ್ ನೀವು ಅದೇ ರೀತಿ ಮಾಡಬೇಕು, ಸರಿನಾ? ಲೆವೆನ್ ಡೇಸ್ ಮಾಡಿದ್ಮೇಲೆ ಲೆವೆಂತ್ ಡೇ ನೀವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಕಂಪಲ್ಸರಿ ನೀವು ದೇವಸ್ಥಾನಕ್ಕೆ ಹೋಗಲೇಬೇಕು. ಮನೇಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಬೇಕಾದರೆ ನೀವು ಲೆವೆಂತ್ ಡೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಹರಕೆನ ಮಾಡ್ಕೊಳ್ಳಿ. ಏನು ಹರಕೆ ಅಂತಂದರೆ, ಮೋದಕ ಮೋದಕ ಅನ್ನೋದು ಗಣಪತಿಗೆ ತುಂಬಾ ಪ್ರಿಯವಾದದ್ದು, ಸರಿನಾ? ನಿನಗೆ ಈ ಥರ ಸಾವಿರದ ಎಂಟು ಮೋದಕ ಇರುತ್ತೆ, ಇಲ್ಲ ನೂರ ಎಂಟು ಮೋದಕ ಇರುತ್ತೆ. ಈ ಥರ ಮೋದಕನ ನಿನಗೆ ನಂದು ಹರಕೆ ತೀರಿದ ಮೇಲೆ, ಅಂದರೆ ನನಗೆ ಮಗು ಆದಮೇಲೆ, ಮಗು ಆಗಿ ಮಗುಗೆ ಒಂದು ವರ್ಷ ತುಂಬ ವರ್ಷದಲ್ಲಿ ನಾನು ನಿನಗೆ ಹರಕೆನ ತೀರಿಸ್ತೀನಿ ಕಣಪ್ಪ. ನೂ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ನೂರೆಂಟು ಮೋದಕ ಇಲ್ಲ ಸಾವಿರದ ಎಂಟು ಮೋದಕ, ಈ ಥರ ಎರಡರಲ್ಲಿ ಯಾವುದಾದ್ರೂ ನಿಮ್ಗೆ ಯಾವ ರೀತಿ ಎಷ್ಟಾಗುತ್ತೋ ಅಷ್ಟು ಮಾಡಿಸ್ತೀನಿ ಕಣಪ್ಪ, ನನಗೆ ಈ ಥರ ಮಗು ಬೇಕಪ್ಪ ಅಂತ ಕೇಳಿಕೊಂಡು ಹರಕೆ ಮಾಡ್ಕೊಂಡು ಬನ್ನಿ ಗಾಯ್ಸ್. ನಿಜವಾಗ್ಲೂ ಮಗು ನಿಮಗೆ ಹೇಗಾಗಲ್ಲ ನಾನು ನೋಡ್ತೀನಿ, ಓಕೆನಾ? ಯಾಕಂದರೆ ನನ್ನ ಎಕ್ಸ್ಪೀರಿಯೆನ್ಸ್ ಅದು. ನನ್ನ ಫ್ರೆಂಡಿಗೂ ಹೇಳಿದ್ದೆ, ಅವಳು ಅವಳು ಕೂಡ ಅದೆಲ್ಲ ಪೂಜೆ ಮಾಡಿ ಲೆವೆಂತ್ ಡೇ ಹೋಗ್ಬಿಟ್ಟು ದೇವಸ್ಥಾನದಲ್ಲೂ ಪೂಜೆ ಮಾಡಿ ಹರಕೆ ಎಲ್ಲ ಮಾಡಿಕೊಂಡ್ಲು. ಈಗ ಅವಳು pregnancy ಈಗ ಅವಳದು ಕನ್ಫರ್ಮ್ ಆಯಿತು, ಓಕೆನಾ? ಸೊ ಹಾಗಾಗಿ ತುಂಬ ಖುಷಿ ಆಗುತ್ತಲ್ವಾ, ನಾವು ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ದೇವ್ರನ್ನ ಮಾಡಿರ್ತೀವಿ. ಕಷ್ಟ ಅನ್ನೋಕ್ಕಿಂತ ನಮಗೆ ಏನು ಬೇಕು ಅದನ್ನು ನಾವು ಪಡ್ಕೊಳ್ಳೋಕ್ಕೋಸ್ಕರ ನಾವು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇರಬೇಕು ಅಲ್ವಾ? ಹಾಗಾಗಿ ಕಷ್ಟನೋ ಸುಖನೋ ಏನೋ ನಮಗೆ ಬೇಕಲ್ವಾ? ಸೊ ನಾವು ದೇವ್ರನ್ನ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಬಾರ್ದು, ಇಷ್ಟಪಟ್ಟು ನಾವು ದೇವ್ರನ್ನ ಮಾಡಿದ್ರೆ ಭಕ್ತಿಯಿಂದ ದೇವರು ಒಲ್ದೇ ಒಲಿತಾನೆ, ಕೊಡಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ, ಓಕೆನಾ? ನನ್ನ ಫ್ರೆಂಡಿಗೂ ಹೇಳಿದ್ದೆ, ಅವಳು ಟೆಂಪಲ್ಗೆಲ್ಲ ಹೋಗಿ ಮಾಡಿದ್ಲು, ಅವಳಿಗೂ ಕೂಡ pregnancy ಕನ್ಫರ್ಮ್ ಆಯಿತು. ಈಗ ಅವಳದು ನೈನ್ಸ್ ಮ ನೈನ್ ಮಂತ್ಸ್ ರನ್ನಿಂಗಲ್ಲಿದ್ದಾಳೆ ಅವಳು, ಇನ್ನೇನೋ ಬೇಬಿ ಆಗುತ್ತೆ. ನಾನು ತೋರಿಸ್ತೀನಿ ಅವಳು ಯಾರು ಅಂತ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೆ ನಾನು ನಿಮಗೆ, ಅವಳ ಹತ್ರನೂ ಮಾತಾಡಿಸ್ತೀನಿ ಅಂತ ಹೇಳಿದ್ದೆ. ಬಟ್ ಅವಳು ಬಂದು ಇಲ್ಲೇ ಮೈಸೂರಲ್ಲಿ ಇದ್ದಿದ್ದು, ಬಟ್ ಅವರು ಸ್ವಲ್ಪ ಅವರ ಅಂದರೆ ಡೆಲಿವರಿಗೆಲ್ಲ ಅವಳು ಇದಕ್ಕೆ ಹೋಗ್ಬಿಟ್ಟಿದ್ದಾಳೆ, ಅದಕ್ಕೆ ಕೂರ್ಗ್ಗೆ ಕೂರ್ಗ್ ಕೂರ್ಗಿಸವರು. ಸೊ ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟಿದ್ದಾಳೆ. ಅವಳ ಹತ್ರ ನಾನು ಕಂಪಲ್ಸರಿ ನಿಮಗೆ ಮಾತಾಡ್ಸೇ ಮಾತಾಡಿಸ್ತೀನಿ ಇದನ್ನು, ಸರಿನಾ? ಇನ್ನೇನೋ ಬೇಬಿ ಆಗುತ್ತೆ ಅವಳಿಗೆ. ಸೊ ಮುಂದಿನ ದಿನಗಳಲ್ಲಿ ಅವಳ ಜೊತೆ ನಿಮಗೆ ಮಾತಾಡಿಸ್ತೀನಿ, ಸರಿನಾ? ಸೊ ಈಗ ಒಬ್ಬಳು ಫ್ರೆಂಡು ಇದೇ ರೀತಿ ಮನೆಯಲ್ಲೇ ಪೂಜೆ ಮಾಡಿದ್ದಾಳೆ, ಅವಳಿಗೂ ಕೂಡ ಮಗು ಅಂದರೆ pregnancy ಕನ್ಫರ್ಮ್ ಆಗಿದೆ, ಓಕೆನಾ? ಸೊ ನೀವು ಇದನ್ನು ಒಂದು ಟ್ರೈ ಮಾಡಿ, ಇದನ್ನು ಮಾಡಿದ್ರೆ ಗಾಯ್ಸ್ ನಿಜವಾಗ್ಲೂ ಪಕ್ಕಾ ನಿಮಗೆ ಮಗು ಆಗೇ ಆಗುತ್ತೆ, ಸರಿನಾ? ಸೊ ಇದು ಒಂದು ಮಾಡ್ಬೋದು. ಇನ್ನು ನೆಕ್ಸ್ಟ್ ದೇವ್ರನ್ನು ನೀವು ಇದನ್ನು ಕೂಡ ಮಾಡ್ಬೋದು, ಸತ್ಯನಾರಾಯಣ, ಆಯಿತಾ? ಸತ್ಯನಾರಾಯಣ ಸ್ವಾಮಿ ಅಂತೂ ನಿಜವಾಗ್ಲೂ ಆ ದೇವರು ಕೂಡ ತುಂಬಾ ಒಳ್ಳೆಯದು ಅಲ್ವಾ? ಸೊ ನೀವೇನು ಮಾಡಬೇಕು ಅಂತಂದರೆ, ಈ ಥರ ನನಗೆ ಯಾವುದಾದ್ರೂ ಒಂದು ಸತ್ಯನಾರಾಯಣ ಪೂಜೆ ಮಾಡಿಸೇ ಮಾಡಿಸ್ತಾರಲ್ವ, ಯಾರ ಮನೇಲಾದರೂ ಮಾಡಿಸೇ ಮಾಡಿಸ್ತಾರೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಪೂಜೆ ಎಲ್ಲ ಕೂತ್ಕೊಳ್ಳಿ, ಪೂಜೆಗೆಲ್ಲ ಕೂತ್ಕೊಂಡ್ಬಿಟ್ಟು ನೀವು ಕೂಡ ಆ ಕಥೆ ಎಲ್ಲ ಕೇಳಿ, ಕಥೆ ಎಲ್ಲ ಕೇಳಿಬಿಟ್ಟು ನೀವು ಈ ಥರ ಕಣಪ್ಪ ನನಗೂ ಒಂದು ಮಗು ಕೊಡಪ್ಪ, ನಾನು ಕೂಡ ಮಗು ಆದಮೇಲೆ ನಾನು ಕೂಡ ಈ ಥರ ಒಂದು ಸತ್ಯನಾರಾಯಣ ಪೂಜೆನ ನಮ್ಮ ಮನೆಯಲ್ಲಿ ಮಾಡಿಸ್ತೀನಿ ಕಣಪ್ಪ, ನನಗೆ ನನಗೂ ಕೂಡ ಮಗು ಆಗುವಂಗೆ ಮಾಡಪ್ಪ ಅಂತ ನೀವು ಕೇಳ್ಕೊಳ್ಳಿ, ಸರಿನಾ? ಯಾಕಂದರೆ ನಾನು ಯಾವುದೇ ವಿಡಿಯೋದಲ್ಲಿ ಇದನ್ನು ಹೇಳಿರಲಿಲ್ಲ. ನನಗೂ ಕೂಡ ಅಲ್ಲಿ ಪೂಜಾರಿ, ನಾನು ಗಣಪತಿ ಪೂಜೆ ಮಾಡ್ತಿದ್ನಲ್ಲ, ಅಲ್ಲಿ ನನಗೆ ಅವರು ಹಾಗೆ ಹೇಳಿದ್ದು, ಸತ್ಯನಾರಾಯಣ ಸ್ವಾಮಿನ ಒಂದು ಸಲ ಕೇಳ್ಕೊಳ್ಳಿ ನೀವು, ಈ ಥರ ಮಾಡಿಸ್ತೀನಿ ಮನೇಲಿ ಅಂತ ಒಂದು ಸಲ ಬೇಡ್ಕೊಳ್ಳಿ ಅಂತ ಹೇಳಿದರು, ಸರಿನಾ? ನಾನು ಈ ಹರಕೆ ಎಲ್ಲ ಮುಗಿದ ಮೇಲೆ, ಈ ವ್ರತ ಎಲ್ಲ ಮುಗಿದ ಮೇಲೆ ನಾನು ನೆಕ್ಸ್ಟು ದೇವ್ರನ್ನ ಬೇಡ್ಕೊಂಡೆ. ಸೊ ಹಾಗಾಗಿ ನೀವು ಕೂಡ ಅಷ್ಟೇ, ಯಾವುದಾದ್ರೂ ಮನೇಲಿ ಮಾಡಿಸ್ತಾ ಇರ್ತಾರಲ್ವ, ಈ ಗೃಹಪ್ರವೇಶ ಮಾಡ್ತಾ ಇರ್ತಾರೆ, ಇಲ್ಲ sathyanarayanaswamypooje ಅಂತಲೇ ಮಾಡಿಸ್ತಾರೆ. ಸೊ ಹಾಗಾಗಿ ನೀವು ಅಲ್ಲಿಗೆ ಹೋಗ್ಬಿಟ್ಟು ಕುತ್ಕೊಂಡು ಕತೆ ಎಲ್ಲ ಕೇಳಿಬಿಟ್ಟು ನೀವು ಕೂಡ ಆ ಥರ ಹರಕೆ ಮಾಡ್ಕೊಳ್ಳಿ, ನಾನು ಮಾಡಿಸ್ತೀನಪ್ಪ ಅಂತ ಹರಕೆ ಮಾಡ್ಕೊಂಡು ಬನ್ನಿ. ಅದನ್ನು ಒಂದು ನೀವು ದೇವ್ರನ್ನ ಟ್ರೈ ಮಾಡ್ಬೋದು, ಸರಿನಾ? ಇನ್ನೂ ಒಂದು ದೇವರಿದೆ ಗಾಯ್ಸ್, ಏನಪ್ಪ ಅಂತಂದರೆ ಶ್ರೀಕೃಷ್ಣ ಪರಮಾತ್ಮ ಅಲ್ವಾ? ಸೊ ಶ್ರೀಕೃಷ್ಣ ಪರಮಾತ್ಮ ಏನು ಅಂತಂದರೆ ಚಿಕ್ಕ ಮಕ್ಳು ಕಂಡ್ರೆ ದೇವರಿಗೆ ತುಂಬಾ ಆಸೆ ಅಲ್ವಾ ಕೃಷ್ಣಂಗೆ. ಪ್ರತಿ ವರ್ಷ ಈ ಥರ ಮಕ್ಳುಗಳಿಗೆಲ್ಲ ಕೃಷ್ಣಂದು ಡ್ರೆಸ್ ಎಲ್ಲ ಹಾಕಿಸಿ ಚೆನ್ನಾಗಿ ಮಾಡ್ತಾರೆ ಅಲ್ವಾ? ಸೊ ನೀವು ಏನು ಮಾಡಿ ಅಂತಂದರೆ ಉಡುಪಿನಲ್ಲಿ ಶ್ರೀಕೃಷ್ಣ ದೇವರು ಇದೆಯಲ್ಲ, ಅದು ತುಂಬಾ ಸ್ಟ್ರಾಂಗ್ ದೇವರು ಅಲ್ವಾ? ಸೊ ಆ ದೇವ್ರನ್ನೂ ಕೂಡ ನೀವು ಬೇಡ್ಕೊಳ್ಬಹುದು. ನಾನು ಇದನ್ನು ಮಾಡಿರೋದ್ರಿಂದ ಆ ದೇವ್ರನ್ನ ನಾನೇನು ಬೇಡ್ಕೊಂಡಿಲ್ಲ, ಬಟ್ ನಾನು ಕೇಳಿರೋ ಪ್ರಕಾರ, ಸರಿನಾ, ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ಈ ಥರ ಕೃಷ್ಣನು ಬೇಡ್ಕೊಳ್ಳೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ಎಲ್ಲ ದೇವ್ರನ್ನೂ ಒಟ್ಟಿಗೆ ಬೇಡೋದು ಬೇಡ ಅಂದ್ಬಿಟ್ಟು ನಾನು ಗಣಪತಿ ಮಾತ್ರ ಬೇಡ್ಕೊಂಡೆ. ಹಾಗೆ ಸತ್ಯನಾರಾಯಣ ಪೂಜೆ ಮಾಡಿಸ್ತೀನಂತ ಬೇಡ್ಕೊಂಡೆ. ನಾನು ಇನ್ನೂ ಪೂಜೆ ಮಾಡಿಸಿಲ್ಲ, ಮಾಡಿಸ್ಬೇಕು, ಮುಂದಿನ ದಿನಗಳಲ್ಲಿ ಪೂಜೆನ ಮಾಡಿಸ್ತೀನಿ, ಓಕೆನಾ? ಸೊ ಹಾಗಾಗಿ ನೀವು ಶ್ರೀಕೃಷ್ಣ ಪರಮಾತ್ಮ ನನಗೆ ಸುಮಾರು ಜನ ಹೇಳಿದ್ದಾರೆ ಆಯಿತಾ, ನಂಗೆ ಗೊತ್ತಿರೋರೆಲ್ಲ ಹೇಳಿದ್ದಾರೆ, ನೀನು ಉಡುಪಿನಲ್ಲಿರೋ ಶ್ರೀಕೃಷ್ಣ ಪರಮಾತ್ಮ ದೇವ್ರನ್ನ ಕೇಳ್ಕೊ, ಈ ಥರ ಮಗು ಕೊಡಪ್ಪ ನನಗೆ, ನಾನು ಅಲ್ಲಿಗೆ ಬರ್ತೀನಿ, ಬಂದುಬಿಟ್ಟು ಪೂಜೆ ಮಾಡ್ತೀನಿ ಅಂತ ಬೇಡ್ಕೊಂತ ಸುಮಾರು ಜನ ಹೇಳಿದರು. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು, ಓಕೆನಾ? ಶ್ರೀಕೃಷ್ಣ ದೇವ್ರಿಗೆ ಮಕ್ಕಳಂದರೆ ತುಂಬಾ ಇಷ್ಟ ಅಲ್ವಾ? ಸೊ ಹಾಗಾಗಿ ನಿನ್ನ ಥರನೇ ಒಂದು ಯಾವ ಮಗು ನಿಮ್ಗೆ ಯಾವ ಮಗು ಬೇಕು ಆ ಮಗುನ ಕೇಳ್ಕೊಂಡು ನಿನ್ನ ಥರನೇ ಒಂದು ವೇಷಭೂಷಣ ಹಾಕಿಸ್ತೀನಪ್ಪ, ನನಗೆ ಈ ಥರ ಮಗು ಕೊಡಪ್ಪ, ಮಗು ಬೇಕಪ್ಪ ನನಗೆ, ತುಂಬಾ ಕಷ್ಟಪಡ್ತಾಯಿದ್ದೀನಿ ಅಂತ ನೀವು ಭಕ್ತಿಯಿಂದ ಬೇಡ್ಕೊಳ್ಳಿ ಗಾಯ್ಸ್. ನೀವು ಭಕ್ತಿಯಿಂದ ಮಾಡಿದಷ್ಟು ನಿಜವಾಗ್ಲೂ ದೇವರು ಒಲ್ದೇ ಒಲಿತಾನೆ. ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನೇ ಬರ್ಕೊಡ್ತೀನಿ. ಎಕ್ಸಾಂಪಲ್ ನಾನೇ ಇದ್ದೀನಿ, ನಾನು ganapathivratha ಮಾಡಿ ಆ ವ್ರತನ ನಾನು ಅಂದರೆ ಮಗುಗೆ ಮಾತ್ರ ಅಲ್ಲ ಮದುವೆಗೂ ಕೂಡ ಮಾಡಿದ್ದೆ ಆಯಿತಾ. ಹೀಗೆ ಒಬ್ಬರು ಕಮೆಂಟ್ ಮಾಡಿದರು, ಎಲ್ಲದಕ್ಕೂ ಮಾಡ್ಬೋದಾ ಅಂತ. ಎಲ್ಲದಕ್ಕೂ ಮಾಡ್ಬೋದು ಗಾಯ್ಸ್, ಏನೂ ತೊಂದರೆ ಇಲ್ಲ. ಅಂದರೆ ಜೆಂಟ್ಸೇ ಮಾಡಬೇಕಾ ಲೇಡೀಸೇ ಮಾಡಬೇಕಾ ಅಂತಲೂ ಕೂಡ ಅವರು ಕೇಳಿದರು. ಅದನ್ನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಅದರದ್ದು ಹಾಕಿರ್ತೀನಿ, ganapathivratha ಅದು ಹಾಕಿರ್ತೀನಿ, ಹಾಗೆಯೇ ಅವ್ರು ಕೇಳಿದ್ದು ಅದನ್ನು ಕೂಡ ಹಾಕಿರ್ತೀನಿ, ಸರಿನಾ? ಸೊ ಯಾರಾದರೂ ಮಾಡ್ಬೋದು, ಗಂಡಸರಾದರೂ ಅಷ್ಟೇ ಹೆಂಗಸರಾದರೂ ಅಷ್ಟೇ, ಏನೂ ತೊಂದರೆ ಇಲ್ಲ. ಯಾಕಂದರೆ ವಿಘ್ನ ನಿವಾರಕ ಅಂದರೆ ಯಾವುದೇ ವಿಘ್ನಗಳೆಲ್ಲ ಬಂದರೂ ಕೂಡ ತಡೆಯೋದು ಗಣಪತಿ ಅಲ್ವಾ? ಸೊ ಹಾಗಾಗಿ ಗಣಪತಿ ವ್ರತನ ಮಾಡಿ ಒಳ್ಳೆಯದಾಗತ್ತೆ. ಹಾಗೆಯೇ sathyanarayanaswamypooje ಅದನ್ನು ಕೂಡ ಮಾಡಿಸಿ ಒಳ್ಳೆಯದಾಗತ್ತೆ. ಜೊತೆಗೆ ನಿಮ್ಮಿಷ್ಟ ಅಂದರೆ ಈ ಥರ ಕೃಷ್ಣ ಪರಮಾತ್ಮಂದು ನಾನು ಉಡುಪಿಗೆ ಬರ್ತೀನಪ್ಪ, ನನ್ನ ಮಗು ಕೊಡಪ್ಪ, ನನ್ನ ಮಗುನೂ ಜೊತೇಲಿ ಕರ್ಕೊಂಡು ಬರ್ತೀನಿ ಕಣಪ್ಪ ಅಂತ ಒಂದು ಹರಕೆನೂ ಮಾಡಿಕೊಂಡು ಟ್ರೈ ಮಾಡಿ, ಓಕೆನಾ? ಸೊ ನನಗೆ ಹೇಳಿರೋದನ್ನ ಅಂದರೆ ನಾನು ತಿಳ್ಕೊಂಡಿರೋದನ್ನ ಆ್ಯಂಡ್ ನನ್ನ ಲೈಫಲ್ಲಿ ಆಗಿರೋದನ್ನ ಮಾತ್ರ ನಾನು ನಿಮಗೆ ಹೇಳ್ತಾ ಇರೋದು, ಓಕೆನಾ? ನನ್ನ ಲೈಫಲ್ಲಿ ನನಗೆ ಗಣಪತಿ ಪೂಜೆ ಮಾಡಿದ್ಮೇಲೆ ನನಗೆ ಮಗು ಆಗಿದ್ದು.
pregnancy ಕನ್ಫರ್ಮ್ ಆಗಿದ್ದು. ಹಾಗಾಗಿ ನಾನು ನಿಮಗೆ ಶೇರ್ ಮಾಡಿದೆ, ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ. ಯಾರ್ಯಾರು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀರಾ ಮಗು ಆಗಬೇಕು ಅಂತ, ಈ ವ್ರತನ ಮಾಡಿ, ನಿಜವಾಗ್ಲೂ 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 ಹಾಗೇ ಆಗುತ್ತೆ ಮಗು, ಓಕೆನಾ? ಓಕೆ ಗೈಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಗಾಯ್ಸ್ ಏನಂದರೆ ಲೈಕ್ಗೋಸ್ಕರ, ಕಮೆಂಟ್ಗೋಸ್ಕರ ಇಲ್ಲ ಸಬ್ಸ್ಕ್ರೈಬ್ಗೋಸ್ಕರ ನಾನು ನಿಜವಾಗ್ಲೂ ಈ ವಿಡಿಯೋನ ಮಾಡ್ತಾಯಿಲ್ಲ. ಯಾರೋ ಒಬ್ರಿಗೆ ಅಂದರೆ ನಾನು ಆ ದಾರಿನ ದಾಟಿ ಬಂದಿದ್ದೀನಿ. ತುಂಬ ಕಷ್ಟಗಳನ್ನ, ಅಂದರೆ ಮಗು ಆಗದಿರೋ ಕಷ್ಟ ಏನು ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಎಷ್ಟು ಚುಚ್ಚಿ ಮಾತಾಡ್ತಾರೆ ಅಂದರೆ ಜನಗಳು, ಜನಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು, ಬಟ್ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಆ ಕಷ್ಟಗಳನ್ನ ನಾನು ಕೂಡ ಎಲ್ಲೇ ಹೋದರೂ ಅಷ್ಟೇ, ಯಾವುದೇ ಫಂಕ್ಷನ್ಗೆ ಹೋಗು, ಎಲ್ಲೇ ಹೋಗು, ಮಗು ಆಯಿತಾ, ಇನ್ನೂ ಮಗು ಆಗಿಲ್ವಾ ನಿನಗೆ, ಯಾವಾಗ ಮಾಡ್ಕೋತೀರಾ, ಮಗು ಆಗಿಲ್ವಾ ಅಂತ ಕೇಳಲ್ಲ, ಇನ್ಯಾವಾಗಲೇ ಮಾಡ್ಕೋತೀಯ ಮಗುನ ನೀನು, ಯಾವಾಗ ಮಾಡ್ಕೋತೀಯ ಮಗುನ, ಇನ್ಯಾವಾಗ ಆಗೋದು ನಿನಗೆ ಮಗು, ಹೆಂಗೆ ಕೇಳೋರು ಅಂದರೆ ತುಂಬಾ ಆ ಟೈಮಲ್ಲಿ ಸಖತ್ತು ಬೇಜಾರಾಗ್ಬಿಡೋದು ನನಗೂ ಕೂಡ. ಹಾಗಾಗಿ ಆ ಕಷ್ಟನ ನಾನು ದಾಟಿ ಬಂದಿರೋದ್ರಿಂದ ನಿಮಗೆ ಇದನ್ನು ಹೇಳಿದೆ ಅಷ್ಟೇ, ಓಕೆನಾ? ಇಷ್ಟ ಆದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ, ಯಾರೋ ಒಬ್ರಿಗೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತಂದರೆ ನಾವು ಶೇರ್ ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ ಅಲ್ವಾ, ನಾವೇನು ಕಳ್ಕೊಳ್ಳಲ್ಲ ಅಲ್ವಾ. ಹಾಗೆಯೇ ಒಂದೇ ಒಂದು ಸಬ್ಸ್ಕ್ರೈಬನ್ನು ದಯವಿಟ್ಟು ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ, ಓಕೆನಾ? ಓಕೆ ಗಾಯ್ಸ್, ನೆಕ್ಸ್ಟು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.